ಗುರುನಾನಕ್ ಶಾಲೆಯ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮಾನಸಿಕ ದೈಹಿಕ ಸದೃಢತೆಗೆ ಕ್ರೀಡೆ ಪೂರಕ: ಸುರೇಖಾ. ಬೀದರ್ನ ನೇಹರು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಗುರುನಾನಕ್ ಪಬ್ಲಿಕ್ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಬೀದರ್ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಡಳಿತ ಸುರೇಖಾ ಮಾತನಾಡಿದರು. ಯುವ ಪೀಳಿಗೆ ಶಕ್ತಿ, ಈ ದೇಶದ ನಿಜವಾದ ಸಂಪತ್ತಾಗಿದ್ದು, ಈ ಸಂಪತ್ತು ಬಲಿಷ್ಠವಾಗಿರಬೇಕಾದರೆ ಮಿತ ಹಾಗೂ ಹಿತ ಆಹಾರ, ವಿಶೇಷವಾಗಿ ಜಂಕ್ ಫುಡ್ ರಹಿತ ಆಹಾರ ಸೇವನೆ ಅಗತ್ಯವಾಗಿದೆ ಎಂದು ಹೇಳಿದರು. ಕ್ರೀಡೆಯಿಂದ ವಿದ್ಯಾರ್ಥಿಗಳಲ್ಲಿ ಶಿಸ್ತು ಬರುತ್ತದೆ. ಜೊತೆಗೆ ಅವರಲ್ಲಿ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯು ಸಾಧ್ಯವಾಗುತ್ತದೆ. ಈ ದಿಶೆಯಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಶಾಲೆಯಲ್ಲಿ ಕ್ರೀಡೆ ದೇಶದ ಪ್ರಗತಿಯಲ್ಲಿ ಶಿಕ್ಷಣದ ಪಾತ್ರವೂ ಅತ್ಯಂತ ಮಹತ್ವದ್ದಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳಲ್ಲಿ ಉತ್ತಮ ಸಂಸ್ಕಾರ ಬೆಳೆಸಲು ಶಿಕ್ಷಕರು ಕಾಳಜಿ ತೋರಬೇಕೆಂದು ಹೇಳಿದರು. ಸಮಾರAಭದ ಅಧ್ಯಕ್ಷತೆ ವಹಿಸಿದ್ದ ಗುರುನಾನಕ್ ಪಬ್ಲಿಕ್ ಶಾಲೆಯ ಉಪಾಧ್ಯಕ್ಷರಾದ ಡಾಕ್ಟರ್ ರೇಷ್ಮಾ ಕೌರ್ ಅವರು ಮಾತನಾಡಿ, ಇಂದಿನ ಮಕ್ಕಳು ಹೆಚ್ಚಾಗಿ ಕಂಪ್ಯೂಟರ್, ಇಂಟರ್ನೆಟ್ ಬಳಸುತ್ತಲೇ ಹೆಚ್ಚಿನ ಆಸಕ್ತಿ ತೋರುತ್ತಿದ್ದಾರೆ. ಮನೆಯಲ್ಲೇ ಕುಳಿತು ಮೊಬೈಲ್ನಲ್ಲಿ ಗೇಮ್ ಆಡಿದರೆ ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸರಿಯಾಗಿ ಆಗುವುದಿಲ್ಲ. ಇದನ್ನ ಎಲ್ಲ ಪಾಲಕರು ಅರಿತು ತಮ್ಮ ಮಕ್ಕಳಿಗೆ ಶಾಲೆಗಳಲ್ಲಿ ನಡೆಯುವ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಅವರಿಗೆ ಪ್ರೇರೇಪಿಸಬೇಕೆಂದು ಸಲಹೆ ನೀಡಿದರು. ಇನ್ನೊಬ್ಬ ಅತಿಥಿ ಕೃಷಿ ಸಹಾಯಕ ನಿರ್ದೇಶಕರಾದ ಎಂಎ ಕೆ ಅನ್ಸಾರಿ.
ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳಾಗಿ ತಾವೇನು ಈ ಒಂದು ಸ್ಟೇಡಿಯಂನಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ತಮ್ಮ ಒಂದು ಉತ್ಸಾಹ, ಈ ಒಂದು ಕ್ರೀಡೆಗಳು ಏನು ಇವತ್ತು ಮತ್ತು ನಾಳೆ ಎರಡು ದಿವಸದವರೆಗೆ ಈ ಒಂದು ಕ್ರೀಡೆಗಳು ನಡೀತಾ ಇದ್ದಾವ. ಕ್ರೀಡೆಗಳಲ್ಲಿ ತಾವು ಒಂದು ಬಹಳಷ್ಟು ಡೆಡಿಕೇಶನ್, ಹಾರ್ಡ್ ವರ್ಕ್ ಮತ್ತು ಉತ್ಸಾಹ, ಒಂದು ಸ್ಪಿರಿಟ್ ನಿಮ್ಮಲ್ಲಿ ಏನಿದೆ, ಕ್ರೀಡಾ ಮನೋಭಾವ ಏನಿದೆ, ತಾವೆಲ್ಲರೂ ಕೂಡ ಒಂದು ಅತ್ಯುತ್ತಮವಾದಂಥ ಒಂದು ಸಾಧನೆಯ ಮೂಲಕ ತಾವೆಲ್ಲರೂ ಕೂಡ ಇಲ್ಲಿ ಒಂದು ಕ್ರೀಡಾ ಒಂದು ಕ್ರೀಡಾಂಗಣದಲ್ಲಿ ತಾವು ತೋರಿಸ್ತೀರಿ ಅಂತ ಹೇಳ್ತಾ, ಜೊತೆಗೆ "A sound mind is a sound body" ಅಂತ ಏನು ದೈಹಿಕವಾದ ಆ, ದೇಹದ ಮಾನಸಿಕವಾಗಿ ಕೂಡ ಮನುಷ್ಯ ಸದೃಢವಾಗಲೇಬೇಕಾಗ್ತದ. ಹಾಗಾಗಿ ತಾವೆಲ್ಲರೂ ಕೂಡ ಮೆಂಟಲಿ, ಸ್ಪಿರಿಚುವಲಿ ಅಂಡ್ ಎಮೋಷನಲಿ ಕೂಡ ಸ್ಟ್ರಾಂಗ್ ಆಗ್ಬೇಕಾದ್ರೆ ತಾವು ಆಕ್ಚುಲಿ ದೈಹಿಕವಾಗಿಯೂ ಕೂಡ ಫಿಟ್ ಆಗ್ಬೇಕಾಗ್ತದ. ಹಾಗಾಗಿ ಇಂಥ ಒಂದು ತಮಗೆ ಸಿಗುವಂತ ಒಂದು ಅಪಾರ್ಚುನಿಟೀಸ್, ಅವಕಾಶಗಳು ಮತ್ತೆ ಮತ್ತೆ ಸಿಗುವುದಿಲ್ಲ. ತಾವೆಲ್ಲರೂ ಕೂಡ ಹಿಂಗ್ ಇಂಟರ್ ಸ್ಕೂಲ್ ಇಲ್ಲಿ ತಾವೆಲ್ಲ ಪಬ್ಲಿಕ್ ಶಾಲೆ ಮಕ್ಕಳಿದ್ದೀರಿ. ಈ ಒಂದು ಅವಕಾಶವನ್ನು ತಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಅದರ ಜೊತೆಗೆ ತಮ್ಮ ಒಂದು ಸಾಮರ್ಥ್ಯವನ್ನು ಇಲ್ಲಿ ತೋರಿಸ್ರಿ, ತಮ್ಮ ಒಂದು ಪ್ರತಿಭೆಯನ್ನು ಇಲ್ಲಿ ಹೊರಗೆ ಹಾಕ್ರಿ. ಯಾವುದೇ ವಿದ್ಯಾರ್ಥಿ ಇಲ್ಲಿ ಸೋಲು ಮತ್ತು ಗೆಲುವು, spirit of participation is more important than a winner ಅಂತ. ಗೆಲುವು ಅನ್ನಂಥದ್ದೇ ಒಂದು ಅಂತಿಮವಾದಂಥದ್ದಲ್ಲ, ಭಾಗವಹಿಸುವಿಕೆಯನ್ನು ಕೂಡ ಬಹಳಷ್ಟು ಆ, ಪ್ರಾಮುಖ್ಯವಾದಂಥದ್ದು. ತಾವೆಲ್ಲರೂ ಏನು ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದೀರಿ, ತಮ್ಮ ಒಂದು ಮನೋಸ್ಥೈರ್ಯ, ಆತ್ಮವಿಶ್ವಾಸ ಇಮ್ಮಡಿಯಾಗಲಿ ಅಂತ ಹೇಳ್ತಾ, ಈ ಒಂದು ಸಂಸ್ಥೆಯ ಒಂದು ಆಡಳಿತ ಮಂಡಳಿ ಮೇಡಮ್ ಅವರಿಗೂ ಕೂಡ ನನ್ನ ಒಂದು ಧನ್ಯವಾದ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ, ಎಲ್ಲಾ ಕ್ರೀಡಾಪಟುಗಳು ಕ್ರೀ- ಕ್ರೀಡಾಪಟುಗಳಿಗೂ ಕೂಡ ಆಲ್ the best ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವಿಷಯ ಪರೀಕ್ಷಕ ಎಂಡಿ ಫುರ್ಖಾನ್ ಪಾಷಾ, ಪ್ರಾಂಶುಪಾಲರಾದ ನಳಿನಿ ಡಿಜಿ, ಮುಖ್ಯ ಗುರುಗಳಾದ ಆರಿಫ್ ಹಾದಿ, ಡೀನ್ ಹನುಮಾನ್ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C nine KANNADA, Bidar.